ಎಲ್ಲರಿಗೂ ನಮಸ್ಕಾರ. ಇಂದು ಕವನ ವಾಚನ ಸ್ಪರ್ಧೆಯಲ್ಲಿ ನಾನು ಪ್ರಸ್ತುತಪಡಿಸುತ್ತಿರುವಂತಹ ಕವನ ಪ್ರಥಮ ಚುಂಬನ. ವರುಣನ ನಾಲ್ಕು ಹನಿಗಳು ಸಾಕು ಈ ಇಳೆಯನ್ನು ಯಾವ ರೀತಿ ಪುಲಕಿತಗೊಳಿಸ್ತಾ ಇದ್ದಾವೆ, ಅದರ ಜೊತೆಯಲ್ಲಿ ನಾವು ಬೇಸಿಗೆ ಬೇಗಿಲಿ ಬೇಯುವವರ ಮನಸ್ಸು ಯಾವ ರೀತಿ ಹರ್ಷೋಲ್ಲಾಸದಿಂದ ಕುಣಿಯತ್ತೆ ಅನ್ನೋದು ಈ ಕವನದ ಒಂದು ತಾತ್ಪರ್ಯ. ಪ್ರಥಮ ಚುಂಬನ. ವರುಣನಾಗಮನದಿಂದ, ವರುಣನಾಗಮನದಿಂದ ಇಳೆಯ ಬಾಡಿದ ಮೊಗವರಳಿತು. ವರುಣನಾಗಮನದಿಂದ ಇಳೆಯ ಬಾಡಿದ ಮೊಗವರಳಿತು. ಮಣ್ಣಿನ ಘಮಲಿನಲ್ಲಿ ಮಿಂದು ಎಮ್ಮ ಹೃದಯವು ಹಾಡಿತು. ಮಣ್ಣಿನ ಘಮಲಿನಲ್ಲಿ ಮಿಂದು ಎಮ್ಮ ಹೃದಯವು ಹಾಡಿತು. ಇಂದೇ ಪ್ರಥಮ ಸಿಂಚನ, ಇಂದೇ ಪ್ರಥಮ ಸಿಂಚನ, ಭುವಿಗೆ ವರುಣನ ಚುಂಬನ. ಇನಿಯನ ಸ್ಪರ್ಶದಿಂದ, ಇನಿಯನ ಸ್ಪರ್ಶದಿಂದ ಮಿಂಚೊಂದು ಮಿಂಚಿತು. ಇನಿಯನ ಸ್ಪರ್ಶದಿಂದ ಮಿಂಚೊಂದು ಮಿಂಚಿತು. ಅನರ್ಘ್ಯವಾದ ಮುತ್ತೊಂದು, ಅನರ್ಘ್ಯವಾದ ಮುತ್ತೊಂದು ಅಪ್ಪುಗೆಯಲ್ಲಿ ಅಡಗಿತು. ಅನರ್ಘ್ಯವಾದ ಮುತ್ತೊಂದು ಅಪ್ಪುಗೆಯಲ್ಲಿ ಅಡಗಿತು. ಇಂದೇ ಪ್ರಥಮ ಸಿಂಚನ, ಭುವಿಗೆ ವರುಣನ ಚುಂಬನ. ಪ್ರೀತಿಯ ಮೊಳಕೆಯೊಡೆದು, ವರುಣನ ಸಿಂಚನದಿಂದ ಏನಾಗುತ್ತೆ? ಪ್ರೀತಿಯ ಮೊಳಕೆಯೊಡೆದು ಅನುರಾಗದ ಅಂಕುರ ಬೆಳೆಯಿತು. ಪ್ರೀತಿಯ ಮೊಳಕೆಯೊಡೆದು ಅನುರಾಗದ ಅಂಕುರ ಬೆಳೆಯಿತು. ಪ್ರಕೃತಿಯಲ್ಲಿ ಈ ರೀತಿಯ ನವೋಲ್ಲಾಸ ಈ ಇಳೆಗೆ ಮೈಮನವ ತಣಿಸಿತು. ಪ್ರಕೃತಿಯ ಈ ನವೋಲ್ಲಾಸ ಇಳೆಯ ಮೈಮನವ ತಣಿಸಿತು. ಇಂದೇ ಪ್ರಥಮ ಸಿಂಚನ, ಭುವಿಗೆ ವರುಣನ ಚುಂಬನ. ಧನ್ಯವಾದಗಳು.